ನಾನಿಲ್ಲಿ egg chilli ಮಾಡ್ಕೊಂಡಿದ್ದೇನೆ. ನಿಮಗೆ ಅನಿಸ್ಬೋದು ಇದು egg chilli ಥರ ಇಲ್ಲಲ್ಲ, ಗ್ರೇವಿ ಥರ ಉಂಟಲ್ಲ ಅಂತೇಳಿ. ಇದು ಸ್ಟ್ರೀಟ್ ಸ್ಟೈಲಲ್ಲಿ ಸಿಗುವಂಥದ್ದು, ತುಂಬ ಒಳ್ಳೆಯದಾಗ್ತದೆ, ಖಂಡಿತ ಟ್ರೈ ಮಾಡಿ. ಇಲ್ಲಿ ನಾನೊಂದು ಕಡಾಯಿ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ಅದರಲ್ಲಿ ಎಣ್ಣೆ ಹಾಕ್ತಾಯಿದ್ದೇನೆ. ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ನೀವು ಕುಕ್ಕಿಂಗ್ ಆಯಿಲ್ ಸನ್ಫ್ಲವರ್ ಹಾಕ್ಬೋದು ಅಥವಾ ತೆಂಗಿನೆಣ್ಣೆ ಸಹ ಹಾಕ್ಬೋದು. ಸ್ವಲ್ಪ ತುಪ್ಪ ಸಹ ಮಿಕ್ಸ್ ಮಾಡೋದು. ನಾವು ಇಲ್ಲಿ ತೆಂಗಿನೆಣ್ಣೆ ಜಾಸ್ತಿ ಯೂಸ್ ಮಾಡೋದಲ್ವ. ಅದು ಸ್ವಲ್ಪ ಬಿಸಿ ಆಗುವಾಗ ಇಲ್ಲಿ ನೀರುಳ್ಳಿ ಹಾಕ್ಕೊಳ್ತೇನೆ. ನಾನಿಲ್ಲಿ 2 ನೀರುಳ್ಳಿ ತೊಗೊಂಡಿದ್ದೇನೆ. ಮತ್ತು ಸ್ವಲ್ಪ ಕರಿ ಲೀವ್ಸ್ ಸಹ ಅದಕ್ಕೆ ಆ್ಯಡ್ ಮಾಡಿದ್ದೇನೆ, ಕರಿಬೇವು. ಇಲ್ಲಿ 5 ಮೊಟ್ಟೆದು ನಾನು ಮಾಡ್ಕೊಳ್ತಾ ಇರೋದು. 5 ಮೊಟ್ಟೆ ಬೇಯಿಸಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ನಿಜವಾಗ್ಲೂ ನಾನು ಒಂದಿನ ತಿಂದಿದ್ದೇನೆ ಇಲ್ಲಿ ಸ್ಟ್ರೀಟ್ ಸ್ಟೈಲ್, ಹಾಗಾಗಿ ನಾನು ಮನೆಯಲ್ಲಿ ಮಾಡೋದು. ನಾನು ಅಂದರೆ ಎಗ್ ತಿನ್ನೋದು ಸ್ವಲ್ಪ ಕಮ್ಮಿ, ಆದರೆ ನನಗೆ ತುಂಬ ಇಷ್ಟ ಆಯಿತು. ಮಾತ್ರ ಇದು ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ಆರಿದ ನಂತರ ತಿನ್ನಲಿಕ್ಕೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಇದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಅಂತೇಳಿದರೆ ಕಪ್ಪಾಗಬಾರ್ದು ನೀರುಳ್ಳಿ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅಷ್ಟು ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ತಾ ಇರಬೇಕು. ಖಾಲಿ ನೀರುಳ್ಳಿ ಮತ್ತು ಕರಿಬೇವು ಮಾತ್ರ ಹಾಕಿದ್ದೇನೆ ನಾನು, ಇನ್ನೇನು ಹಾಕಲಿಲ್ಲ ಇನ್ನೂ ಸಹ ಅದಕ್ಕೆ. ನೋಡಿ ಇಷ್ಟು ಫ್ರೈ ಆಗಿದೆ ಅಲ್ಲ, ಕಪ್ಪಾಗಬಾರ್ದು. ಸ್ವಲ್ಪ ನೋಡಿ ಇದಾಯಿತು ಮಾತ್ರ ನೀರುಳ್ಳಿ ಇಲ್ಲಿ. ಮತ್ತು ಟೊಮೆಟೊ ಕಟ್ ಮಾಡಿ ಹಾಕ್ತಾ ಇಲ್ಲ, ಇಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ 2 ಟೊಮೆಟೊ. ಹಾಗೆಯೇ ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡಿದ್ದೇನೆ ನೋಡಿ ನಾನು. 1.5 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ, ಒಂದು 5 ಮೊಟ್ಟೆ ಹಾಕ್ತಾ ಇರೋದಲ್ಲ, 1.5ರಿಂದ ಒಂದು 2 ಟೀ ಸ್ಪೂನಷ್ಟು ಹಾಕಿ ಬೇಕಾಗ್ತದೆ. ಇದು ನೀವು ಚಪಾತಿಗೆ ಸಹ ತೊಗೊಳ್ಬೋದು, ಇಲ್ಲ ಈಗ ಬಿರಿಯಾನಿ ಅಥವಾ ಏನಾದರೂ ಒಂದು ನಾವು ರೈಸ್ ಐಟಮ್ ಮಾಡ್ತೇವಲ್ವ, ಸೈಡ್ ಡಿಶ್ ಆಗಿ ಸಹ ತೊಗೊಳ್ಬೋದು. ರೈಸಿಗೆ ಸಹ ತೊಗೊಳ್ಬೋದು, ಆದರೆ ರೈಸಿಗೆ ನನಗಷ್ಟು ಒಳ್ಳೇದು ಅನಿಸೋದಿಲ್ಲ. ಇಲ್ಲಿ ಇದಕ್ಕೆ ಗ್ರೀನ್ ಚಿಲ್ಲಿ ಹಾಕ್ತಾ ಇದ್ದೇನೆ, ಒಂದು 2 ಗ್ರೀನ್ ಚಿಲ್ಲಿ ತೊಗೊಂಡಿದ್ದೇನೆ ಖಾರಕ್ಕೆ ಅಂತೇಳಿ. ಖಾರಕ್ಕೆ ನಾವು ರೆಡ್ ಚಿಲ್ಲಿ ಪೌಡ್ರ್ ಸಹ ಹಾಕ್ಲಿಕ್ಕುಂಟು, ಹಾಗಾಗಿ ಒಂದು 2 ಮಾತ್ರ ಗ್ರೀನ್ ಚಿಲ್ಲಿ ಹಾಕಿದ್ದೇನೆ. ಹಾಗೆಯೇ ಇದಕ್ಕೀಗ ನಾನು ಟೊಮೆಟೊ ಪೇಸ್ಟನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಹಸಿ ಟೊಮೆಟೊನೇ ಮಿಕ್ಸಿ ಜಾರಲ್ಲಿ ಹಾಕಿ ಪೇಸ್ಟ್ ಮಾಡಿದ್ನಲ್ಲ, ಅದನ್ನೇ ಆ್ಯಡ್ ಮಾಡ್ತಾ ಇದ್ದೇನೆ. ಈಗ ಹಸಿ ವಾಸನೆ ಹೋಗುವಷ್ಟು ನಾವು ಇದನ್ನು ಫ್ರೈ ಮಾಡಿಕೊಳ್ಬೇಕು. ಇದು ಅಂದರೆ ದಪ್ಪ ಆಗ್ತದೆ, ಮತ್ತು ಸ್ವಲ್ಪ ನೀವು ತೆಳುನೇ ಇಟ್ಕೊಂಡ್ರೆ ಒಳ್ಳೆಯದು, ಆರಿದ ನಂತರ ಸ್ವಲ್ಪ ದಪ್ಪ ಆಗ್ತದೆ. ನಾನು ಪುನಃ ಹೇಳ್ತಾ ಇದ್ದೇನೆ, ಇದು ಬಿಸಿ ಇರುವಾಗಲೇ ತಿನ್ನಿ, ಆರಿದ ನಂತರ ಅಷ್ಟು ಒಳ್ಳೆಯದಾಗೋದಿಲ್ಲ. ನೋಡಿ ಇಷ್ಟು ನಾನು ಫ್ರೈ ಮಾಡಿದ್ದೇನೆ. ಈಗ ಇದಕ್ಕೆ ಈಗ ಉಪ್ಪು ಹಾಕ್ಕೊಳ್ತೇನೆ ನಾನು. ಉಪ್ಪು ಹಾಕಿರಲಿಲ್ಲ, ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ನಾನು ಮಸಾಲಕ್ಕೆ ಮತ್ತು ಇದಕ್ಕೆಲ್ಲ ಸೇರಿಸಿ ಹಾಕ್ತಾ ಇದ್ದೇನೆ. ನೀವು ಸ್ವಲ್ಪ ಈಗ ಹಾಕ್ಕೊಳ್ಳಿ, ಮತ್ತು ಮಸಾಲ ಎಲ್ಲ ಆ್ಯಡ್ ಮಾಡಿದ ನಂತರ, ಅಂದರೆ ರೆಡ್ ಚಿಲ್ಲಿ ಪೌಡ್ರೆಲ್ಲ ಹಾಕಿದ ನಂತರ, ನೀವು ಎಗ್ ಹಾಕಿದ ನಂತರ ಮತ್ತೆ ಸಹ ನೀವು ಉಪ್ಪು ಹಾಕ್ಕೊಳ್ಬೋದು. ಉಪ್ಪು ಹಾಕಿದ ನಂತರ ನೋಡಿ ಸ್ವಲ್ಪ ನೀರು ಬಿಟ್ಟಾಗೆ ಆಗ್ತಾ ಉಂಟಲ್ವ. ಈಗ ಅರಿಶಿಣ ಹಾಕ್ಕೊಳ್ತೇನೆ, ಟರ್ಮರಿಕ್ ಪೌಡರ್. ಆಮೇಲೆ ಖಾರಕ್ಕೆ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತೇನೆ. ಗ್ರೀನ್ ಚಿಲ್ಲಿ ಈಗಾಗಲೇ ಹಾಕಿದ್ದೇನೆ 2, ನೀವು ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ ರೆಡ್ ಚಿಲ್ಲಿ ಪೌಡರ್.
ಆಮೇಲೆ ಧನಿಯಾ ಪೌಡ್ರ್ ಹಾಕ್ಕೊಳ್ತೇನೆ, ಮತ್ತು ಸ್ವಲ್ಪ ಗರಂ ಮಸಾಲ ಪೌಡರ್. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಸಹ ಬೇಡ ಇದಕ್ಕೆ. ನಿಜವಾಗ್ಲೂ ನೀವು ಮಾಡಿ ನೋಡಿ, ಗೊತ್ತಾಗ್ತದೆ ನಿಮಗೆ. ಈಗ ನಾವು egg chilli ಅಂತೇಳಿದರೆ ಎಗ್ಗನ್ನು ಕಟ್ ಮಾಡಿ ನಾವು ಮೈದಾ ಹಿಟ್ಟು, ಕಾರ್ನ್ಫ್ಲೋರ್ ಎಲ್ಲ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಗೆಲ್ಲ ಮಾಡ್ತೇವಲ್ವ. ಇದು ಒಂಥರ ಡಿಫ್ರೆಂಟ್ ಆಗಿದೆ. ನಾನು ಎಗ್ ರೋಲ್ ಅಂತ ತಗೊಂಡೆ, ಅಲ್ಲಿ ಆಮ್ಲೆಟ್ ಮಾಡಿದರು. ಆಮ್ಲೆಟ್ ಮಿಡ್ಲಲ್ಲಿ ಈ ಮಸಾಲಾನ ಹಾಕಿ ಕೊಟ್ಟರು. ಬಿಸಿ ಬಿಸಿ ಇತ್ತು, ಒಳ್ಳೆದಾಯಿತು. ಆಮೇಲೆ egg chilli ಅಂತೇಳಿ ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ತೊಗೊಂಡ್ರು. ಆವಾಗ ನೋಡಿದೆ, ಟೇಸ್ಟ್ ಸೇಮ್ ಬಂದಿತ್ತು ನಾನು ಮಾಡಿದಾಗ ಸಹ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಖಂಡಿತ ಮನೇಲಿ ಟ್ರೈ ಮಾಡಿ ಇದನ್ನು. ನೋಡಿ, ನಾನಿಲ್ಲಿ ನೀರು ಆ್ಯಡ್ ಮಾಡ್ತಾ ಇದ್ದೇನೆ. ಒಂದು ಬೌಲಷ್ಟು, ಅಂದರೆ ಸಣ್ಣ ಬೌಲಲ್ಲಿ ನೀರು ತೊಗೊಂಡಿದ್ದೆ ನಾನು, ಅದೇ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ನೋಡಿ, ಒಂದು ಬೌಲಷ್ಟು ನೀರು ನಾನಿಲ್ಲಿ ಹಾಕಿದ್ದೇನೆ. ನೀವು ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ಯಾಕಂತೇಳಿ ಅನ್ನಕ್ಕೆ ಬೇಕಂತೇಳಿದರೆ ಇಷ್ಟು ತೆಳು ಬೇಕಾಗ್ತದೆ ಅನ್ನ ಕಲಿಸ್ಕೊಳ್ಳಿಕ್ಕೆ. ಆಮೇಲೆ ಸೈಡ್ ಡಿಶ್ ಅಂತೇಳಿ ಸ್ವಲ್ಪ ದಪ್ಪ ಬೇಕಾಗ್ತದಲ್ವ, ಚಪಾತಿ ಹಚ್ಚಲಿಕ್ಕೆ ಸಹ ದಪ್ಪ ಬೇಕಾಗ್ತದೆ. ನಾನಿಲ್ಲಿ ಕಸೂರಿ ಮೇಥಿ ಹಾಕ್ತಾ ಇದ್ದೇನೆ. ನಿಮಗೆ ಕಸೂರಿ ಮೇಥಿ ಬೇಕಂತೇಳಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತೇಳಿದರೆ ನೀವು ಕೊತ್ತಂಬರಿ ಸೊಪ್ಪೆ ಹಾಕ್ಕೊಳ್ಳಿ. ನಮಗೆ ಇಲ್ಲಿ ಸ್ಟ್ರೀಟ್ ಫುಡ್ಡು ನಾವು ತಿನ್ನಲಿಕ್ಕೆ ಹೋದಾಗ ನಮಗೆ ಕೊತ್ತಂಬರಿ ಸೊಪ್ಪೆ ಹಾಕಿ ಕೊಟ್ಟದ್ದವರು, ಅದು ಸಹ ಒಳ್ಳೆಯದಾಗ್ತದೆ. ನಾನು ಸ್ವಲ್ಪ ಕಸೂರಿ ಮೇಥಿ ನೋಡುವಂತೇಳಿ ಹಾಕಿದೆ. ಈಗ ನೋಡಿ, ಎಗ್ ಹಾಕ್ಕೊಳ್ತಾ ಇದ್ದೇನೆ. ನಾನು ಸ್ವಲ್ಪ ದೊಡ್ಡ ದೊಡ್ಡದು ಪೀಸೇ ಮಾಡಿಟ್ಕೊಂಡಿದ್ದೆ, ನೀವು ಇದಕ್ಕಿಂತ ಚಿಕ್ಕದು ಪೀಸ್ ಮಾಡಿ ಸಹ ಹಾಕ್ಕೊಳ್ಬೋದು. ಎಗ್ ಹಾಕಿದ ನಂತರ ಸ್ವಲ್ಪ ನಿಧಾನ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂತೇಳಿದರೆ ಅದರಲ್ಲಿ ಈಗ ಅದು ಮಿಕ್ಸ್ ಆಗ್ತದೆ. ಯೆಲ್ಲೋ ಕಲರ್ ಉಂಟಲ್ಲ, ಅದೆಲ್ಲ ಮಸಾಲದಲ್ಲಿ ಮಿಕ್ಸ್ ಆಗ್ತದೆ, ಈಗ ಪುಡಿ ಪುಡಿ ಆಗ್ತದೆ. ಹಾಗಾಗಿ ಅದು ಸ್ವಲ್ಪ ದಪ್ಪ ಆಗ್ತದೆ ಗ್ರೇವಿ. ತುಂಬ ಒಳ್ಳೆಯದಾಗಿ ಬಂದಿದೆ ಮಾತ್ರ, ಖಂಡಿತ ಟ್ರೈ ಮಾಡಿ ಮನೆಯಲ್ಲಿ. ತುಂಬ ಸಿಂಪಲಾಗಿ ಉಂಟಲ್ವಾ. ಮನೆಯಲ್ಲಿ ಏನು ತರಕಾರಿ ಇಲ್ಲ ಅಥವಾ ನಾನ್ ವೆಜ್ ಏನಾದರೂ ಮಾಡಬೇಕು, ಚಿಕನ್ ಇಲ್ಲ, ಮೀನಿಲ್ಲ, ಏನಿಲ್ಲ ಅಂತ ಹೇಳುವಾಗ ಎಗ್ಗಂತೂ ಇರ್ತದಲ್ವ, ಆ ಟೈಮಲ್ಲಿ ನೀವು ಇದನ್ನು ಮಾಡಿಕೊಂಡು ಊಟ ಮಾಡ್ಬೋದು. ನೀವು ಲಾಸ್ಟಿಗೆ ಮೇಲ್ಗಡೆಯಿಂದ ಪುನಃ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಗರಂ ಮಸಾಲೆ ಪೌಡ್ರ್ ಹಾಕ್ಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಫುಲ್ ನೋಡಿ ಮತ್ತು ಲೈಕ್ ಮಾಡಿ. ಆಮೇಲೆ ನಿಮಗಿದು ಪ್ಲೇಟಲ್ಲಿ ನೀವು ಸರ್ವ್ ಮಾಡುವಾಗ ಅದರ ಮೇಲ್ಗಡೆ ಸ್ವಲ್ಪ ಹಸಿ ಈರುಳ್ಳಿ ಹಾಕಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕೊಡಿ, ತುಂಬ ಟೇಸ್ಟಿಯಾಗಿರ್ತದೆ. ವಿಡಿಯೋ ನೋಡಿದ್ದಕ್ಕೆ thank you.